ಮೊದಲನೇದಾಗಿ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ಮೊದಲನೇ ದಿನದ ಹಬ್ಬದ ಒಂದು ದಿನ ನಾವು ನಮ್ಮ ಆಡಿಯೋ ಲಾಂಚ್ನ ಮಾಡಿದೀವಿ. ಸೊ ನೀವೆಲ್ರಿಗೂ ಈಗ ಆಗ್ಲೇ ನಾವು ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಮಾಡಿದಾಗ ಎಷ್ಟು ವಿಚಾರಗಳನ್ನ ಹೇಳಿದೀವಿ. ಸೊ ಕ್ಯಾರೆಕ್ಟರ್ನ ಬಿಟ್ಟು ನಾನು ಹೇಳಬೇಕು ಅಂದ್ರೆ ಸಿನಿಮಾ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತು, ಇದೊಂದು ಜರ್ನಿ ಸಬ್ಜೆಕ್ಟ್ ಅಂತ. ಸೊ ಲೈಫ್ is a journey ಅಂತಾರೆ. ಒಂದು ಜರ್ನಿನ ಒಂದು ಸಿನಿಮಾ ಮುಖಾಂತರ ತೋರ್ಸೋದಕ್ಕೆ ಅಂತ ನಾವು ಹೊರಟಿದೀವಿ. ಸೊ ಅದಕ್ಕೆ ಮೇನ್ ನಾವು ಒಂದು ಕಥೆನ ನಾವು ಇನ್ನ ಹತ್ರವಾಗಿಸ್ಬೇಕು ಅಥವಾ ಹತ್ರದಲ್ಲಿ ಏನು ಕನೆಕ್ಟ್ ಆಗ್ಬೇಕು ಅಂತ ಅಂದ್ರೆ ಸಿನಿಮಾದಲ್ಲಿ ಸಾಂಗ್ಸ್ ಅನ್ನೋದು ತುಂಬಾನೇ ಮುಖ್ಯ ಆಗತ್ತೆ. ಸೊ ಇವತ್ತು ಆ ಹಂತದಲ್ಲಿದ್ದೀವಿ. ಆ, ಇವತ್ತು ನಮ್ಮ ಸಿನಿಮಾದ ಎಲ್ಲಾ ಸಾಂಗ್ಸ್ಗಳನ್ನ ನಾವು ರಿಲೀಸ್ ಮಾಡಿದೀವಿ. ಸೊ ಅದು ನಮ್ಮ M R T music album, ನಮ್ಮ ಸರ್ ಅವರ ಒಂದು ಏನು ಅವರ ಏನು ಇದರಲ್ಲಿ ಮಾಡಿದೀವಿ. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ, because sir actually ತುಂಬಾ ಚೂಸಿ ಹೆಂಗ್ ನೋಡಕ್ ಹೋದ್ರೆ ಸಾಂಗ್ಸ್ಗಳನ್ನ ಫಸ್ಟ್ ಕೇಳಿ ಆ ನಂತರ ಅವರು ಡಿಸಿಷನ್ ಮೇಕಿಂಗ್ ಮಾಡ್ತಾರೆ. ಸೊ ಸಾಂಗ್ಸ್ಗಳನ್ನ ಇಷ್ಟಪಟ್ಟು ಅವರು ಅವರ ಇದರಲ್ಲಿ ರಿಲೀಸ್ ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡಿದ್ದಾರೆ. So I would like to thank sir. And also ನಮ್ಮ ಇದು ನಮ್ಮ Music ಡೈರೆಕ್ಟರ್ ಕೂಡ ತುಂಬಾನೇ ಚೆನ್ನಾಗಿ ಸಾಂಗ್ಸ್ಗಳನ್ನ ಕಂಪೋಸ್ ಮಾಡಿದ್ದಾರೆ. ಅಂಡ್ ಎಲ್ಲಾ ಸಿಂಗರ್ಸ್ ಕೂಡ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ, ನಮ್ಮ ಒಂದು ಸಿನಿಮಾದ ಸಾಂಗ್ಸ್ ಇಷ್ಟು ಚೆನ್ನಾಗಿದೆ, ನಾವೆಲ್ಲರೂ ಈ ಒಂದು ಸಿನಿಮಾದಲ್ಲಿ ಈ ಸಾಂಗ್ಸ್ಗೆ ಪರ್ಫಾರ್ಮ್ ಮಾಡಿದ್ವಿ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಎಲ್ಲೂ ಕೂಡ ಆಮ್, ಹೇಳ್ತಾರೆ ಕಮರ್ಷಿಯಲಿ ಈ ತರ ಸಾಂಗ್ಸ್ ಬೇಕು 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 ಅಂತ ಬಿಟ್ಟು ಎಲ್ಲೂ ಕೂಡ ಆಡ್ ಮಾಡಿಲ್ಲ. ಸಿಚುವೇಶನ್ ಅಲ್ಲಿ ಸಾಂಗ್ಸ್ಗಳು ಹೋಗುತ್ತೆ, ಹಾಗೆ ಸಾಂಗ್ಸ್ಗಳು ಒಂದು ಕತೆನ ಹೇಳುತ್ತೆ. ಸೊ ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಆ, ನನ್ನ ಮಾತನ್ನ ಮುಗಿಸ್ತೀನಿ. ಆ, ದಯವಿಟ್ಟು ಎಲ್ರೂ ಕೂಡ ನೀವು ಸಿನಿಮಾನ ಇನ್ನೇನು ಸದ್ಯದಲ್ಲೇ ಸಿನಿಮಾನ ರಿಲೀಸ್ ಮಾಡ್ತೀವಿ. ಸೊ ಅವಾಗ ಎಲ್ರೂ ಕೂಡ ನೋಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅಂಡ್ ನಿಮ್ಮ ಸಪೋರ್ಟ್ ಹಾಗೆ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ. Thank you.
Thank you all of you for coming and uh, gracing this occasion. So it's been a great event today. I hope all of you enjoy the songs. Each song fits into the storyline of the movie. So I hope uh, it really becomes a big hit, and thanks to Velu for taking uh, the audio rights from us, and I hope you will take it forward and uh, make this song a great hit. So it's been a great journey last uh, couple of years from the time it started to the finish. Uh, a lot of experience, a lot of learning, and uh, new things. Uh, it, it's been a tremendous journey, like the movie itself. So I wish all of you to uh, watch the movie, support us, and uh, make it a grand success. Thank you.
ತುಂಬಾ ಖುಷಿ ಆಗ್ತಿದೆ. ಆ, ಪಾರು ಪಾರ್ವತಿ ಟೀಮ್ನ ಪಾರ್ಟ್ ಆಗಿರೋದು. ಈ ಚಿತ್ರದಲ್ಲಿ ನಾನು ಎರಡು ಹಾಡ್ ಹಾಡನ್ನ ಹಾಡಿದ್ದೀನಿ. ಆ, ಒಂದು ಪಯಣ ಸಾಂಗ್ ಅಂಡ್ ಇನ್ನೊಂದು camp fire song. Director Rohit Keerthi ಅವರಿಗೆ ಹಾಗೆ Music ಡೈರೆಕ್ಟರ್ ಹರಿ ಅವ್ರಿಗೆ ಆ, ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much.
ಪದೇ ಪದೇ ಏನು ಈ ಸಿನಿಮಾ ಜ್ಞಾಪಿಸುತ್ತೆ ಅಂತಂದ್ರೆ, ಇದರಲ್ಲಿ ಹೌದು ಒಂದು ಜರ್ನಿ ಇದ್ದೇ ಇದೆ. ಬಟ್ ಆದ್ರೆ ಈ ಜರ್ನಿ ಬಂದು ಎಕ್ಸ್ಟರ್ನಲ್ ಬರೀ ರೋಡು ಆ ಥರ ಜರ್ನಿ ಅನ್ನೋಕ್ಕಿಂತ ಇಲ್ಲಿ ಕ್ಯಾರೆಕ್ಟರ್ಸ್ ಜರ್ನಿ ಕೂಡ ನಾವು ತುಂಬಾ ಗಮನ ಇಟ್ಟು ನೋಡ್ಬೇಕಾದಂಥ, ಯಾಕಂದ್ರೆ ಅವ್ರದ ಒಂದು ಕಥೆನೇ ಈ ಸಿನಿಮಾ, ಅವರ ಜೀವನದ ಕಥೆನೇ ಈ ಸಿನಿಮಾ. ಸೊ ಆ ನಿಟ್ಟಲ್ಲಿ ಸಾಂಗು ಕ್ಯಾರೆಕ್ಟರ್ಸ್ಗಾಗ್ಲಿ ಕಥೆಗಾಗ್ಲಿ ಸೂಟ್ ಆಗೋ ಥರನೇ ಡೈರೆಕ್ಟರ್ ಜೊತೆ ಅದು ಇನ್ನೊಂದು ಜರ್ನಿ, ಅದು ಆ ಸಾಂಗ್ ಬರೆಯಕ್ಕೆ ಅವ್ರ ಜೊತೆನೇ ಒಂದು ಸಪರೇಟ್ ಜರ್ನಿ ಅದು. ಸೊ ಐದು ಸಾಂಗ್ ನನ್ನ ಹೌದು ಒಂದು ನಂಬಿಕೆ, ಆ, ನಂಬಿ ಐದು ಸಾಂಗ್ನ ನನಗೆ ನೀವು ಇದು ಇಷ್ಟು ಜವಾಬ್ದಾರಿನ ಪಾಲಿಸ್ಬೇಕು ಅಂತ ಕೊಡಿ sir, thank you. And producer sir and ma'am Deepika ma'am, splendid job. And ma'am another, it was really great watching you on the screen. I have watched bits and pieces of movie. ತುಂಬಾ ಎಮೋಷನಲ್ ಆಗಿದೆ ಕೊನೆಯಲ್ಲಂತೂ, ಕೊನೆ ಕೊನೆಯಲ್ಲಂತೂ ಅದು ತುಂಬಾ ಎಮೋಷನಲ್ ಆಗೇನೆ ಅದು ತಿರುವು ಪಡ್ಕೊಳ್ಳುತ್ತೆ. ಸೊ ಅದರಿಂದಾಗಿ even I am very much excited. Song ಕೂಡ ಕಮರ್ಷಿಯಲ್ ಎಸ್ಥೆಟಿಕ್ಸ್ ಅಂತ ನಾವು ಇದ್ರ ತುಂಬಾ ಕಮರ್ಷಿಯಲ್ ಇದು ಮಾಡೋಕ್ಕಾಗಲ್ಲ, ಬಟ್ ಸ್ಟಿಲ್ ಇದು ಅದರದೇ ಆದಂತ ಒಂದು ವಿಶೇಷತೆಯನ್ನು ಪಡ್ಕೊಂಡಿರೋದ್ರಿಂದ ಆ, ನನಗೂ I am really excited. ಹೇಗೆ ಇದು ಆ, ಈಗ ಅವರು ಲಾಂಚ್ ಮಾಡಿದ ರೀತಿಯೂ ನನಗೆ ತುಂಬಾ ಯುನಿಕ್ ಆಗಿ ಸ್ಮೈಲ್ ಇತ್ತು. ಅದೇ ತರ ನಿಮ್ಮ ಜರ್ನಿನಲ್ಲೂ ಈ ಸಾಂಗ್ಸು ಆ ಸ್ಮೈಲ್ನ ಥ್ರೂಔಟ್ ಜರ್ನಿ ರಿಟೈನ್ ಮಾಡುತ್ತೆ ನೀವು ಕೇಳ್ಬೇಕಾದ್ರೆ ಅಂತ ನನ್ನ ಒಂದು ನಂಬಿಕೆ. So thank you.
ಹಾಗೆ ಒಂದ್ ಎರಡು ಕ್ವಶನ್ಸ್ ಇದೆ ಅವರಿಗೆ. ಕ್ವಶನ್ಸ್ ಅಂದ್ರೆ ಇದು ಅವ್ರ ಅಮ್ಮ ಒಂದು ಇದರಲ್ಲಿ ರಿಕಾಲಿಂಗ್ ಅಮ್ಮ ಅಂತ ಒಂದು ಸಾಂಗ್ ಇದೆ. ಅದು ದಿಯಾ ಹೆಗ್ಡೆ ಮತ್ತೆ ವಿಜಯ್ ಯೇಸುದಾಸ್ ಇಬ್ರು ಕಾಂಬಿನೇಷನ್ ಹಾಡಿರೋದು. ಅದು ತುಂಬಾ ಚೆನ್ನಾಗಿ ಬಂದಿದೆ. ಈ ಸಾಂಗ್ ನ ಬರೆಯುವಾಗ ನಾವು ಅವ್ರಿಗೆ ಒಂದು ಟಾಸ್ಕ್ ಕೊಟ್ಟಿದ್ವಿ. ಅಮ್ಮನ ಅಂದ್ರೆ ತಾಯಿನ ಇಡೀ ನೇಚರ್ಗೆ ಬಳಸ್ ಅಂದ್ರೆ ನೇಚರ್ಗೆ ಕಂಪೇರ್ ಮಾಡಿ ಹೇಗೆ ಆ ಮಾಡ್ಬೋದು, ಅದನ್ನ ಹೇಗ್ ಬರಿಬೋದು ಅಂತ, ಹೊಸತನದಲ್ಲಿ ಹೇಗ್ ಬರಿಬೋದು ಅಂತ ನಾವು ಕೇಳಿದಾಗ ಅವರು ಒಂದ್ ವಾರ ಟೈಮ್ ತಗೊಂಡು ಲಿರಿಕ್ಸ್ ಜೊತೆಗೆ ಬಂದ್ರು. ಮತ್ತೆ ನಾವು ಆಫೀಸಲ್ಲಿ ಕುತ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡಿದಾಗ ಮತ್ತೆ ಅಲ್ಲೇ ಸ್ಪಾಟ್ ಅಲ್ಲೇ ತುಂಬಾ ಚೇಂಜಸ್ ಮಾಡಿ ಇಮಿಡಿಯೇಟ್ ಆಗಿ ಕೊಟ್ಟಿದ್ರು. ಅದ್ರ ಬಗ್ಗೆ ಹೇಳಿ. ಅದ್ರ ಜೊತೆಗೆ ಇನ್ನೊಂದು ಪಯಣ ಸಾಂಗ್ ಅಲ್ಲಿ ತಿರುಗಾಡೋ ಧ್ಯಾನ ಅಂತ ಒಂದು ಹೊಸ ಶಬ್ದ ಬಳಸಿದ್ದಾರೆ, ಮತ್ತೆ ಗಹನ ಅಂತ ಒಂದು ಶಬ್ದ ಬಳಸಿದ್ದಾರೆ. ಅದ್ರ ಮೀನಿಂಗ್ ಕೂಡ ಹೇಳ್ಬೇಕು.
ಪಯಣ ಸಾಂಗ್ ಅಲ್ಲಿ ಅದು ತಿರುಗಾಡೋ ಧ್ಯಾನ ಏನಕ್ಕೆ ನನಗೆ ಅದು ಹೊಳೀತು ಅಂತಂದ್ರೆ, ಈಗ ಧ್ಯಾನ ಅಂದ್ರೆ ಎಲ್ಲಾರು ಒಂದು ಜಾಗದಲ್ಲಿ ಕೂತು ಮೆಡಿಟೇಷನ್ ಮಾಡೋದು ಅಂತ ಯೂಶಲಿ ನಾವು ಆ ಅಂಡರ್ಸ್ಟ್ಯಾಂಡಿಂಗ್ ಬರ್ತೀವಿ. ಬಟ್ ಪಯಣ ಇವಾಗ ಟ್ರಾವೆಲಿಂಗ್ is a therapy ಅಂತ ಎಲ್ಲರೂ ಹೇಳ್ತಾರೆ. ಸೊ ಈಗ ಇದು ಒಂದು ಧ್ಯಾನನೇ ಅಲ್ವಾ? ಅಂದ್ರೆ ಒಬ್ಬ ಮನುಷ್ಯನ ಅವನನ್ನ ಈಗ ದುಃಖಕ್ಕೂ ನಾವು ಟ್ರಾವೆಲ್ ಮಾಡ್ತೀವಿ, ಖುಷಿ ಆದ್ರೂ ಟ್ರಾವೆಲ್ ಮಾಡ್ತೀವಿ, ಇಲ್ಲ ಹಳೇದನ್ನೇನೋ ಮರಿಬೇಕು ಅಂದ್ರೆ ಟ್ರಾವೆಲ್ ಮಾಡ್ತೀವಿ, ಇಲ್ಲ ಹೊಸದನ್ನ ಏನೋ ಪಡ್ಕೋಬೇಕು, ಹೊಸದನ್ನೇನೋ ಕಲಿಬೇಕು ಅಂದಾಗ್ಲೂ ಟ್ರಾವೆಲ್ ಮಾಡ್ತೀವಿ. ಅದಕ್ಕೆ ಇದೊಂದು ತಿರುಗಾಡೋ ಧ್ಯಾನ ಇದು ಅಂತ ನನಗೆ ಅನ್ನಿಸ್ತು. ಅಂಡ್ ಟು ಬಿ ಆನೆಸ್ಟ್, ಅದು ನಾನು ಆ ಲಿರಿಕ್ಸ್ ಮರ್ತ್ಕೊಂಡಿದ್ದೀನಿ ತಾಯಿದು, ಅದು ತುಂಬಾ ದಿನ ಆಯ್ತು ಅದು.
ಯಾಕೆಂದ್ರೆ ಅವರು ಐದ್ ಸಾಂಗ್ ಬರ್ದಿದ್ದಾರೆ.
ಅದಕ್ಕೆ. ಬಟ್ ನನಗೆ ನೆನಪಿದೆ, ನಮ್ಗೆ ಆ ಪ್ರೋಸೆಸ್ ನೆನಪಿದೆ ನನಗೆ, ಬಟ್ ಪರ್ಟಿಕ್ಯುಲರ್ ಲೈನ್ ಮರ್ತ್ಬಿಟ್ಟಿದ್ದೀನಿ
ಯಾ, ಕತೆಯು ಕತೆಯು ನೀನಮ್ಮ.
ನಾನು. ಇನ್ನೊಂದ್ಸಲ ಲಿರಿಕ್ಸ್ ನೋಡಿ ಮಾತಾಡ್ತೀನಿ ಅದ್ರ ಬಗ್ಗೆ ನಾನು, ಯಾಕಂದ್ರೆ ತಪ್ಪು ಮಾತಾಡಿದ್ರೆ ಚೆನ್ನಾಗಿರಲ್ಲ ಅದಕ್ಕೆ.
ಓಕೆ ಓಕೆ ಸರಿ ಸರಿ okay okay okay
Hi everyone, what is up? ನಾನು ಆರಾ. ತುಂಬಾ ಖುಷಿ ಆಗ್ತಿದೆ ನಿಮ್ಮೆಲ್ರಿಗೂ ಇಲ್ಲಿ ನೋಡಿ. This is my second time G T mall ಅಲ್ಲಿ. ಫಸ್ಟ್ ಟೈಮ್ ಭೀಮಾ ಚಿತ್ರ ಆಡಿಯೋ ಲಾಂಚ್ ಇದ್ದಾಗ ಬಂದಿದ್ದೆ ನನ್ನ ಹಸ್ಬೆಂಡ್ ಜೊತೆ. ಇವಾಗ again second time. So first of all, you know huge congratulations to Rohit Keerthi ಅವ್ರಿಗೆ. ಇಷ್ಟು ಅಮೇಸಿಂಗ್ ಪ್ರಾಜೆಕ್ಟ್ ಮಾಡಿದ್ದಾರೆ and such a unique subject. ಒಂದು ಏನೋ ಇಬ್ರು ಏನೋ ಫೀಮೇಲ್ ಲೀಡ್ ಕ್ಯಾರೆಕ್ಟರ್ ಅಲ್ಲಿ ನೋಡಿರುವಂತ ಇದು, I think for me ಇದು ಫಸ್ಟ್ ಟೈಮ್. ಸೊ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ to watch Deepika Das on screen, ಏನೋ big screen. I am her fan. You looking fab this evening, Deepika. So I was like ಏನೋ ತುಂಬಾ ಖುಷಿ ಆಯ್ತು ನನಗೆ ಅವ್ರಿಗೋಸ್ಕರ ಸಾಂಗ್ ಬರೆಯೋದು ಅಂಡ್ ರ್ಯಾಪ್ ಮಾಡೋದಕ್ಕೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಅಂತೂ ಬ್ಯೂಟಿಫುಲ್ ಆಗಿತ್ತು. Thanks to Rohit ಕೀರ್ತಿ ಅವ್ರಿಗೆ. He's such a humble and amazing person. ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನಮ್ಗಂತೂ ಸ್ಟುಡಿಯೋಗೆ ಬಂದಾಗ ಅವರು ಅಂಡ್ ಅಬಿನ್ ಸರ್ ಕೂಡ, ಡಿ ಒ ಪಿ ಸರ್, ಮತ್ತು ಈವನ್ ಹರಿ ಸರ್ ಅಷ್ಟೇ. ಅವ್ರ ಜೊತೆ ಕೆಲಸ ಮಾಡಿದ್ದಕ್ಕೆ ನಾನು I am very ಏನೋ ಬ್ಲೆಸ್ಡ್. ಏನೋ ಈ ನಮ್ದು ಒಂದು ಜಾನ್ರಾ ಏನೋ ಈ ಮೂವಿಯಲ್ಲಿ ಹಾಕಿದ್ದಾರೆ ಅನ್ನೋದಕ್ಕೇನೆ I am very happy, because ರ್ಯಾಪರ್ಸ್ದು ಒಂದು ಅಲಗ್ ದುನಿಯಾ ಇದೆ. ಸೊ ಅದನ್ನ ಇವ್ರು ಇನ್ಕಾರ್ಪೊರೇಟ್ ಮಾಡಿದ್ದಾರೆ ನಮ್ಮ ಕನ್ನಡ ಸಿನಿಮಾ ಅಲ್ಲಿ. It's a beautiful thing, and ಈ ಜರ್ನಿಯಲ್ಲಿ ನಾನು ಪಾರ್ಟ್ ಆಗಿದ್ದಕ್ಕೆ I am very happy and thank you so much Rohit ಅವರೇ for this opportunity.
thank you so much. ಅವ್ರು ನಮಗೆ ಹೆಂಗೆ ಅಪರ್ಚುನಿಟಿ ಅಂತ ಹೇಳ್ತಾರೆ, ಹಾಗೆ ಅದೇ ರೀತಿ ನಮಗೂ ಕೂಡ ಅವ್ರು ನಮ್ಮ ಸಿ ಏನೋ ಸಿನಿಮಾದಲ್ಲಿ ಹಾಡಿರೋದು ಕೂಡ ಒಂದು ನಮ್ಗೆ ಅವಕಾಶ. Thank you so much. ಹಾಗೆ ಎಂ ಸಿ ಬಿಜು ಕೂಡ ಮಾತಾಡ್ತಾರೆ.
ಆಮ್, ಶುಭ ಸಂಜೆ ಎಲ್ರಿಗೂ. ಆಮ್, ನವರಾತ್ರಿಯ ಶುಭಾಶಯಗಳು. ಆಮ್, ಹೇಳ್ತಾ ಏನ್ ಹೇಳ್ಬೇಕು, ಹ್ಯಾಶ್ ಟ್ಯಾಗ್ ಪಾರು ಪಾರ್ವತಿ ಅಂದ್ರೆ ಆಮ್, ಹೆಣ್ಮಕ್ಳು ಟ್ರಾವೆಲ್ ಮಾಡೋದೇ ಒಂದು ಟಬು ಆಗಿತ್ತು, ರೈಟ್? ಏನಂತಾರೆ, ಮುಂಚೆ ಎಲ್ಲ ಹೆಣ್ಮಕ್ಳು ಒಬ್ಬೊಬ್ರೆ ಟ್ರಾವೆಲ್ ಮಾಡ್ಬೇಕು ಹಾಗೆ ಹೀಗೆ ಅಂದ್ರೆ ಸರಿ ಏನೋ ಅನ್ಕೊಳ್ಳೋರು. ಅಂಡ್ ಅದು ಟ್ರಾವೆಲ್ ಅಂದ್ರೆ ಬರೀ ಟ್ರಾವೆಲ್ ಅಲ್ಲ, ಅದು ತುಂಬಾ ಒಂದು ಟ್ರಾಮಾಸ್ ಇರ್ಬೋದು ಅಥವಾ ಲೈಫ್ ಏನೇ ಒಂದು ಸ್ಟಿಗ್ಮಾ ಇರ್ಬೋದು, ಅದನ್ನೆಲ್ಲ ಓವರ್ಕಮ್ ಮಾಡ್ಕೊಂಡು ಒಂದು ಹೆಣ್ಣು ಮಗಳು ಗಂಡು ಮಗ ಯಾರೇ ಆಗಿರ್ಲಿ ಎಲ್ಲರೂ ಒಂದೇ ಅನ್ನೋದು ಒಂದು ಟ್ರಾವೆಲ್ ಅನ್ನೋದೊಂದು ಆ, ಆ, ತೋರ್ಸ್ಕೊಡುತ್ತೆ. ಆ- ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿರೋ ಚಿತ್ರಕ್ಕೆ ಹ್ಯಾಟ್ಸ್ ಆಫ್ ರೋಹಿತ್ ಸರ್.
And Hari sir ಬಗ್ಗೆ ಹೇಳ್ಬೇಕಂದ್ರೆ Music ಪ್ರತಿಯೊಂದು ಹಾಡಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗೇ ಇದೆ. ಆ, ಹೇಗೆ ಅಂದ್ರೆ ಎಲ್ಲ ಒಂದೇ ಕಂಟ್ರೋಲ್ ಸಿ ಕಂಟ್ರೋಲ್ ವಿ ತರ ಇರಲ್ಲ, ಆ, ಎಲ್ಲ ಹೊಸ ಹೊಸದಾಗೆ ಸಾಂಗ್ಸ್ ಇದೆ. ಅಂಡ್ ಕೇಳಿಸ್ಕೊಂಡಿದ್ದಂಗೆನೆ ಫುಲ್ ಖುಷಿ ಖುಷಿ ಆಗುತ್ತೆ ಸರ್. ಅಂಡ್ ಮಚ್ ಲವ್, ಹೆಚ್ಚು ಪ್ರೀತಿ ಅಂತಾನೆ ಹೇಳ್ಬೋದು ಎಲ್ರಿಗೂ. And all the best. Thank you ಕರೆದಿದ್ದಕ್ಕೆ ನಮಗೆ. ಅಂಡ್ ಸ್ಟುಡಿಯೋನಲ್ಲಿ ತುಂಬಾ ಮಜಾ ಮಾಡಿದ್ವಿ, ಹೆವಿ ಕ್ವಾಟ್ಲೆನೂ ಕೊಟ್ಟಿದ್ದೀವಿ ಸರ್ಗೆ, ಹರಿ ಸರ್ಗೆ ಹಾಗೆ ರೋಹಿತ್ ಸರ್ಗೆ. So thank you sir. Song ಚೆನ್ನಾಗಿ ಬಂದಿದೆ, ಕೇಳಿಸ್ಕೊತಾನೆ ಇರ್ಬೇಕು ಅನ್ಸ್ತಾ ಇದೆ. ನಮ್ಮ ಸಾಂಗ್ ಬಗ್ಗೆ ನಾವೇ ಊದ್ಕೊಂಬಾರ್ದು, but still <laughs> thank you sir, thank you so much for the opportunity.
Uh, first of all, I want to give a great thank you to Abby, because because of Abby, I'm sitting on stage, this man here. And during the process, we were in communication. He phoned me five years ago. He says, I've got a project, uh, would you sing on it? Five years ago. Then three years later, he calls me. And then I was like, this guy's taking it, you know yourself. And then a year ago or nine months ago, he called me and says, right, we have this project. I thought it was bullshit. And anyway, so he says, come to Bangalore. I was like, okay. And I was wondering why they wanted me to sing the Kannada language. And I liked their answer. Their answer was, we wanted a different tone. I was going, wow, these guys are interested in art. So today is the first time I saw all the songs. If these songs get into the right hands and open the right doors, these songs will catch fire. These performances by the artists is fantastic. That's as good as music you'll see around the world. So I really want to give the team a big congratulations, because this movie was made with love, so I wish you all the best.
Hashtag Paru Parvati. That's our movie. Yeah. That's the thing. Uh, all other things everybody said, said actually. And so according to that, we try to combine uh, different genres like uh, reggae we added, Western we added, Indian we added, South Indian we added, we added, the North Indian, and almost every genres we added because it's important to showcase what all are the things, because the script is like that. It's very, very big. <laughs> It's very, it's very complicated because he's, he's very good in relationship. He's very good in script writing. He's very good artist. I don't know how to explain all these things. <laughs> And, uh, and he's very visionary. Uh, our director is very visionary. That's a very unique thing. Very visionary, very visionary. And, uh, my producer, he's, he's a philanthropist actually. He won't. He's, he's also a, human, <laughs> a very good human being. And, uh, my next pillar was, uh, Abin Rajesh, D O P. He's a kind of a machine. Like, in a yogi in a machine war or machine box or something. I don't know. <laughs> He's like a yogi, but if he put his heart into something, he will do magic. He will do something. I, that also I can't explain. <laughs> These are the pillars. They give me permission, so I done something. I tried maximum. Please, I hope everybody will like our song. And my singers, they are the Avengers here. So <laughs> thank you, thank you so much.
ನಾನು ಪೂನಂ ಸರ್ನಾಯ್ಕ್. ನಾನು ಇನ್ನು ಕನ್ನಡ ಕಲ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಸೌತ್ ಇಂಡಿಯನ್ ಮೂವಿ. ತುಂಬ ಖುಷಿ ಇದು. ನನ್ನ ಡೆಬ್ಯೂ ಕನ್ನಡ ಮೂವಿ ಕನ್ನಡ ಮೂವಿ ಮುಖಾಂತರ ಆಗ್ತಿರೋದಿ what ever ಮಾಡ್ತಿರೋದಿ. ನೀವೆಲ್ಲ ನೋಡಿ ಇಷ್ಟ ಪಡ್ತೀರಾ ಅನ್ಕೋತೀನಿ. ಸಿನಿಮಾ ನೋಡಿ ಪ್ರೋತ್ಸಾಹಿನಿ. ಅಂದ್ರೆ ನಿಮ್ಮ music songs music songs of our hashtag Paru Parvati will talk about. Um, from the age of six, six, sixty, seventy, everyone will love the song. It's a, it's a such a peppy, beautiful songs. And uh, our um, music composer, Mister Hari, and uh, uh, our director, who has uh, given the lyrics, uh, lyrics also to the songs. And after seeing this uh, behind the scenes when they were making the videos, I was in awe of Hari because he sang. I never thought of that he can sing so well. Because I think only he can compose, he can do other things, but he sang so well, so I was in awe of him. So every, everyone, Anthony, I forgot the name of the some of the singers, but forgive me for that. But uh, everyone has given so beautiful voice. Everyone has uh, given the such a uh, freshness to the songs, which I think uh, when the people will listen, people will listen and they will connect to that songs, and age is not a bar in that songs. So, um, and lastly, I would like to wish all of you a happy Navratri, happy Dasara. I would like to convey thanks to Rohit, our director, uh, music composer, Doctor Uh, Mister Hari, our D O P Abin, who has uh, captured the song when we uh, danced our heart out, because being a non-dancer, it was very difficult for my choreographer also to make me dance on the songs, but everyone was so patient, and uh, I would like to say, and he has captured all. So uh, I would like to say thank you to Prem sir for having me on, on board on this project. Thank you to ev- each and everyone, Deepika Das, Fawaz Ashraf for my co- co-artist. Thank you each and everyone who is uh, um, given any point, anything to this hashtag Paru Parvati. I would like to say uh, you all are the pillar of uh, this uh, movie who can um, seriously take it to the sky. So when you will give all your heart, I think this movie will be definitely a hit.
And uh, I thank Lohit for giving me this opportunity. Thank you.
Thank you.
<laughs> Abhin and Premji, thank you. Uh, I remember starting off this project with like, you know, ನನಗೆ ಕನ್ನಡ ಬರುತ್ತಿಲ್ಲ. <laughs> it, it doesn't work out for me, but now I can understand and I can speak a little bit Kannada. And uh, talking about the jukebox, I'm extremely happy. The songs is so good, perfect, and uh, I think uh, with the support of you guys, uh, we'll make it a big success. Keep supporting us, and uh, Jai Karnataka Mate.
Jai. So ತುಂಬಾ ಪ್ರೀತಿಯಿಂದ ಈ- ಈ ಸಿನಿಮಾದಲ್ಲಿ ಅವರು ಆಕ್ಟ್ ಮಾಡಿದ್ದಾರೆ. ಅವರು ಅವ್ರಿಗೆ ಬಿಟ್ರೆ ಪಾರ್ಕರ್ ತರ ಆಡ್ತಾರೆ. That mean I am talking about your stunts. So is very good in stunts also, but ಆ ಸ್ಟಂಟ್ಸ್ನ ಡ್ಯಾನ್ಸ್ ಕೂಡ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ರಂಜನಾ ಅವ್ರು ಕೊರಿಯೋಗ್ರಾಫ್ ಮಾಡಿದ್ದು. So can you talk about few words dance?
Ah, that was a stunt for me actually. Yeah.
Hello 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 hello.
Sharannavaratri ಹಬ್ಬದ ಶುಭಾಶಯಗಳು. ಚಾಮುಂಡೇಶ್ವರಿ ಇಲ್ಲೇ ಇದ್ದಾರೆ ಟೈಟ್ಲಲ್ಲೇ, ಪಾರು ಪಾರ್ವತಿ. ಪಾರ್ವತಿ ಆ, ಅದ್ಭುತವಾದ ಟೈಟ್ಲು. ಆ್ಯಕ್ಚುಲಿ ವೆಂಕಟೇಶ್ ಅವ್ರು ಫೋನ್ ಮಾಡಿದ್ರು ನನಗೆ, ಅವನ್ನ ನಮ್ಮ ಆತ್ಮೀಯರು ಪಿ ಆರ್ ಹೇಳಲೇಬೇಕು, ಪಿ ಆರ್ ಅಂತ ಹೇಳೋದಿಲ್ಲ, ನಮ್ಮ ತಮ್ಮ ಅವರು ಫೋನ್ ಮಾಡಿ ಒಂದು ಅದ್ಭುತವಾದ ಒಂದು ಸಿನಿಮಾ, ಒಂದು ಒಳ್ಳೆ ಟೀಮು will sir, ಮತ್ತೆ ನಿರ್ದೇಶಕರು ಬಹಳ ಒಳ್ಳೆಯವರು, ನಿರ್ಮಾಪಕರು ಒಳ್ಳೆಯವರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸಬ್ಜೆಕ್ಟನ್ನು. ಅವ್ರು ಭೇಟಿ ಆಗ್ಬೇಕು ಅಂತ ಹೇಳ್ತಾರೆ ಅಂತ ಹೇಳಿದ್ರು. ನಾನು ಭಾಳ ಬಿಸಿ ಇದ್ದೆ, ಇಮಿಡಿಯೇಟ್ ಕಳ್ಸ್ಕೊಂಡು ವೆಂಕಟೇಶ್ ಅವರ.
ಬಂದ್ರು. ನಾನು ಆಗ್ತಾನೆ ರಿಷಿಕೇಶಿಂದ ಬಂದಿದ್ದೆ. ನಾನು ರಿಷಿಕೇಶ್ ಹೋಗಿ ಬಂದಿದ್ದ ದಿನ ನೆಕ್ಸ್ಟ್ ಡೇನೆ ಬಂದ್ರು. ಬಂದಾಗ ಒಂದೊಂದು ಹಾಡು ನೋಡ್ತಾ ಇದ್ದಾರೆ. ಆ ರಿಷಿಕೇಶ್ ನಾನು ಏನೇನು ನೋಡಿ ಅದೇ ತರ ಮತ್ತೆ ಇಲ್ಲಿ ಬೆಂಗಳೂರಿನಲ್ಲಿ ನಾನು ರಿಷಿಕೇಶ್ ನೋಡ್ತಾ ಇದ್ದೆ. ಅಷ್ಟು ಅದ್ಭುತವಾಗಿ ಶೂಟ್ ಮಾಡಿದ್ರು. ನನಗೆ ಬಹಳ ಇಂಪ್ರೆಸ್ ಆಯ್ತು. ಈಚ್ ಅಂಡ್ ಎವ್ರಿ ಸಾಂಗ್, ಪ್ರತಿಯೊಂದು ಸಾಂಗ್ ನೋಡಿದೆ. ಎಲ್ಲ ಹಾಡುಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಹಳ ವರ್ಷಗಳ ನಂತರ ಮೂರು, ನಾಲ್ಕು, ಐದು ಹಾಡು ಆ, ಇರೋದು. ಇವಾಗ ಒಂಬತ್ತು ಪ್ಲಸ್ ಮೂರು ಬಿಟ್ಟು ಹದಿಮೂರು ಹಾಡಿದೆ ಈ ಸಿನಿಮಾದಲ್ಲಿ. ಪ್ರೇಮಲೋಕದ ನಂತರ ಆಕ್ಚುಲಿ ಹನ್ನೆರಡು ಹದಿಮೂರು ಹಾಡಿರೋದು ಇದೇ ಸಿನಿಮಾ ಅಂತ ಅನ್ಕೊಂತೀನಿ ಇವಾಗ. ಆ, ಪ್ರತಿಯೊಂದು ವಿಜುವಲ್ ನೋಡಿದೀನಿ ನಾನು. ವಿಜುವಲ್ ಯಾವತ್ತು ತೋರಿಸ್ತೀರೋ ಗೊತ್ತಿಲ್ಲ ನಮ್ಮ ಪತ್ರಿಕಾ ಮಿತ್ರರಿಗೆ ನೀವು. ನಾನು ಇವತ್ತು ವಿಜುವಲ್ ತೋರಿಸ್ತೀರಾ ಅಂತ ಅನ್ಕೊಂಡೆ. ಅದು ನವರಾತ್ರಿಯ ಮೊದಲನೇ ದಿನ ವಿಜುವಲ್ ತೋರಿಸಿದ್ರೆ ಚೆನ್ನಾಗಿರೋದು. ಎನಿವೆ, ತೋರಿಸಿ, ಆದಷ್ಟು ಬೇಗ ತೋರಿಸಿ. Hari, you done wonderful music, sir. ரொம்ப நல்லா பண்ணிக்கிறீங்க, because you have a Carnatic background இல்லையா? So that's why you done a wonderful, you really compose very well. Rapper ಅವರ ಮೇಡಮ್, ನಿಮ್ಮ ಹೆಸರು ನಾನು ಮರ್ತೆ, ಸಾರಿ. ವಿಚ್ ತುಂಬಾ ಚೆನ್ನಾಗಿ ಆಡಿದ್ದೀರಿ. Wish all the best. Antony sir, you have done a wonderful job, fantastic. The way that uh, the way uh, you pronounce Kannada in uh, lyrics and all, fantastic, very nice. Wish you all the best, sir. Thank you so much. And Chetan, of course, ತುಂಬಾ ಚೆನ್ನಾಗಿ ಆಡಿದ್ದೀರಿ. Nagendra ಅವರಲ್ಲ ತಮ್ಮ ಹೆಸರು? ನಾಗಾರ್ಜುನ ಅವರೇ, ಸಾಹಿತ್ಯ ತುಂಬಾ ಚೆನ್ನಾಗಿ. Madam, you spoke very well in Kannada and I believe you're happening actress in Mumbai, I believe. I wish you all the best, madam. That's what I heard. Yeah, madam, thank you so much. Uh, I didn't get your name, sir, sorry. Babaji, I wish all the best. Of course, ನಿರ್ಮಾಪಕರ ಬಗ್ಗೆ ಒಂದು ಮಾತು ಹೇಳಬೇಕು ನಾನು. ದೇವರ ನಾಡಿಂದ ಬಂದಿದ್ದಾರೆ. ಸೊ ಪಾರು ಪಾರ್ವತಿ ಅಂತ ಸಿನಿಮಾ ಮಾಡಿದ್ದಾರೆ. ಅವರು ಮೂಲತಃ ಮ್, ತಲಶ್ಶೇರಿ ಕಡೆಯವರು, ಕೇರಳ. ಸೊ I T ಸಿನಲ್ಲಿ ಮೂವತ್ತು ವರ್ಷ ಅವರು ಒಳ್ಳೆ ಪೋಸ್ಟ್ ಅಲ್ಲಿ ಇದ್ದು, ಅದು ಸಡನ್ ಆಗಿ ಸಿನಿಮಾ ಮಾಡಬೇಕು ಅಂತ ಬಂದಾಗ ಆ, ನಿಜವಾಗ್ಲೂ ಆ, ಅವ್ರ ಪ್ಯಾಷನ್ ನಾನು ಅಪ್ರಿಷಿಯೇಟ್ ಮಾಡಬೇಕು. ಅವ್ರು ಸಿನಿಮಾ ಮಾಡಿ ಇಷ್ಟೆಲ್ಲ ಖರ್ಚು ಮಾಡಿ ಆ, ಅವ್ರಿಗೆ ಆ ಮುಖದಲ್ಲಿ ನೋಡಿ ಎಷ್ಟು ಒಳ್ಳೆ ಮ- ಒಳ್ಳೆ ನಗು ಇದೆ ಅವ್ರಿಗೆ. I wish you all the best for complete team. M R T music ಇಂದ ಅದ್ಭುತವಾಗಿ ಪ್ರಮೋಟ್ ಮಾಡ್ತೀವಿ. ಸಿನಿಮಾ ಹಿಟ್ಟಾಗುತ್ತೆ ಸರ್. ನನ್ನ ಪಾಸಿಟಿವ್ ವೈಬ್ರೇಷನ್ ಇದೆ. God bless you, all the best. Thank you.
Thank you sir, thank you so much.
ಒಂದೇ ಒಂದು ಮಾತು ಹೇಳಲಿಕ್ಕೆ ಬರುತ್ತೆ. ವಾಸು ಸರ್, ಎಲ್ಲ ನಮ್ಮ ಆ, ಹಿರಿಯ ಪತ್ರಕರ್ತರೆಲ್ಲ ಇದ್ದಾರೆ, ನಮ್ಮ ಸ್ನೇಹಿತರು. ಸರ್, ಒಂದೇ ಒಂದು ರಿಕ್ವೆಸ್ಟ್. ಹಾ, ಅದೇ ನೋಡ್ದೆ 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 ಸರ್, ನೋಡ್ದೆ ಸರ್. ಒಂದು ರಿಕ್ವೆಸ್ಟ್ ಇದೆ ನಮ್ಮ, ಎಸ್ಪೆಷಲಿ ನಮ್ಮ ಪತ್ರಿಕಾ ಮಿತ್ರರಿಗೆ, ದಯಮಾಡಿ ಆರೋಗ್ಯ ನೋಡ್ಕೊಳ್ಳಿ. ನಾನು ಇವತ್ತು ಬಂದಾಗ ಎರಡು ಶಾಕಿಂಗ್ ನ್ಯೂಸ್ ಕೊಟ್ಟರು. ಒಂದು ವಿಜಯ್ ಭರಮಸಾಗರ ಸಾಹೇಬರು, ಅವರಿಗೆ ನಾವು ಸ್ವಲ್ಪ ಹೃದಯಕ್ಕೆ ಸಂಬಂಧಪಟ್ಟಂತ ಪ್ರಾಬ್ಲಮ್ ಆಯ್ತು. ಮತ್ತೆ ಆ, ಚೇತನ್ ನಾಡಿಗರ್ ಮೂವತ್ತೈದು ನಲವತ್ತು ವರ್ಷ ಸರ್. ಸರ್ ದಯಮಾಡಿ, I am worried about all of you. ನಾನು ಪ್ರತಿ ಸಲ ಹೇಳ್ತೀನಿ, ಎಲ್ಲೋ ಊಟ ಮಾಡ್ತೀನಿ, ದಿನಕ್ಕೆ ಇಪ್ಪತ್ತು ಪ್ರೆಸ್ ಕಾನ್ಫರೆನ್ಸ್, ಅಲ್ಲಿ ಇಲ್ಲಿಂದ ಅಲ್ಲಿ ಓಡು, ಅಲ್ಲಿಂದ ಇಲ್ಲಿ ಓಡು, ಸ್ವಲ್ಪ ಇರ್ಲಿ ಒತ್ತಡ ಒಂಚೂರು ಕಮ್ಮಿ ಮಾಡ್ಕೊಳ್ಳಿ ಸರ್. ನೀವೆಲ್ಲ ಭಾಳ ಭಾಳ ಇಂಪಾರ್ಟೆಂಟ್ ನಮಗೆ. ನಮ್ಮ ನೆತ್ತಿ ಬೆಳೆಸಿದ್ದೀರಿ, ಬಾ ನಿಮ್ಮ ಲೈಫ್ ಭಾಳ ಪ್ರೆಷಿಯಸ್ಸು. ದಯಮಾಡಿ special request. Thank you so much sir. ನಾನು important sir. Yes sir, I take care of myself sir. Thank you sir. ಯಾರಿಗೆ ಸರ್? ಅಮ್ಮ ಫಸ್ಟ್ ನನ್ನ ಜೊತೆ ಬನ್ನಿ, ಸ್ಕ್ವಾಶ್ ಆಡಿಸ್ತೀನಿ ನಿಮಗೆ. ಸ್ಕ್ವಾಶ್ ಆಡಿದ್ರೆ ವೆಂಕಟೇಶ್ ಇಲ್ಲ ಕಷ್ಟ ಆಗುತ್ತೆ. ನಿಮ್ಮ ಫಸ್ಟ್ ನೀವು ಸಣ್ಣ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ಆಗಿಲ್ಲ, ಇಲ್ಲ, ಅಷ್ಟೇನಾ?
ಓಕೆ.